ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ರೀಡಿಂಗಲ್ಲಿ ಬಾಬಾರವರು ನಿಮ್ಮ ಸಂಪರ್ಕಕ್ಕೆ ಬಂದು ಯಾವ ರೀತಿಯ ಒಂದು ಮೆಸೇಜನ್ನು ಕೊಡ್ತಾ ಇದ್ದಾರೆ, ಹಾಗೆ ಯಾವ ರೀತಿಯ ಗೈಡೆನ್ಸಿಗೆ ನಿಮ್ಮನ್ನು ಬದ್ಧರಾಗಿಸ್ತಾ ಇದ್ದಾರೆ ಅಂದರೆ ಆ ಮಾರ್ಗದರ್ಶನ ನಿಮಗೆ ಅವಶ್ಯಕವಾಗಿರುತ್ತೆ. ಅದನ್ನು ಹೇಗೆ ನೀವು ಜೀವನದಲ್ಲಿ ಅಳವಡಿಸ್ಕೊಳ್ಬೇಕು, ಹಾಗೆ ಯಾವ ಅಬಂಡೆನ್ಸ್ ನಿಮ್ಮ ಜೀವನದಲ್ಲಿ ಹೆಚ್ಚು ಮಹತ್ವವುಳ್ಳ ಪಾತ್ರವನ್ನು ವಹಿಸ್ತಾ ಇದೆ, ಈ ಸಂದರ್ಭದಲ್ಲಿ ನಿಮಗೆ ಸಮೃದ್ಧಿಯ ರೂಪದಲ್ಲಿ ಯಾವುದು ಬರಬೇಕು ಅಂತ ಹೇಳಿ ನಿಮ್ಮ ಮನಸ್ಥಿತಿ ಈಗ ಬಯಸ್ತಿದೆ, ಅದಕ್ಕೆ ತಕ್ಕ ಹಾಗೆ ನೀವು ಗುರುವಿನಲ್ಲಿ ನಂಬಿಕೆ ಇಟ್ಟು ಈ ರೀಡಿಂಗ್ನ ನೋಡ್ತಾ ಇದ್ದೀರಾ ಅಂದರೆ ಮೊದಲನೇದಾಗಿ ನಿಮ್ಮ ಶ್ರದ್ಧೆಗೆ ಅನುಗುಣವಾಗಿ ನೀವು ಬಯಸಿದ ರೀತಿಯಲ್ಲಿ ನಿಮ್ಮ ಜೀವನ ತಿರುವನ್ನು ತೆಗೆದುಕೊಳ್ತಾ ಇದೆ. ಇದರ ಅನುಭವಕ್ಕೆ ನೀವು ಸಾಕ್ಷಿ ಆಗಿದ್ದೀರಾ. ಆದರೂ ಕೂಡ ಎಲ್ಲೋ ಒಂದು ರೀತಿಯಲ್ಲಿ ಏರಿಳಿತಗಳಿಂದ ನೀವು ನಿರಾಸೆನೂ ಗೊಂಡಿದ್ದೀರಾ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ಆದರೆ ಗುರುವಿನಲ್ಲಿ ನೀವು ಎಷ್ಟು ದೃಢವಾದ ನಂಬಿಕೆ ಇಟ್ಟು ಶರಣಾಗ್ತೀರೋ ಅವರ ಮಾರ್ಗದರ್ಶನ ಹಾಗೆ ಅವರ ಬಲ ನಿಮ್ಮ ಜೀವನದಲ್ಲಿ ಅನೇಕ ರೀತಿಯ ಮಹತ್ತರವಾದ ತಿರುವನ್ನು ತರುತ್ತೆ ಅನ್ನೋ ರೀತಿಯಲ್ಲೂ ಕೂಡ ಇಲ್ಲಿ ವಿಚಾರ ಬರ್ತಾ ಇದೆ. ನಿಮ್ಮ ಜೀವನಕ್ಕೆ ಒಂದು ತಿರುವು ಮಹತ್ತರವಾದ ಘಟನೆಯೊಂದಿಗೆ ಸಂಭವಿಸ್ತಾ ಇದೆ. ಹಾಗೆ ಅದರ ಒಂದು ಅದೃಷ್ಟ ಯಾವ ರೀತಿ ನಿಮ್ಮ ಬೆಂಬಲಕ್ಕೆ ನಿಲ್ಲುತ್ತೆ ಅನ್ನುವ ಸೂಚನೆಗಳು ಕೂಡ ನಿಮಗೆ ಖಂಡಿತವಾಗಿಯೂ ನೀವು ನಂಬಿದ ಗುರುವಿನಿಂದ ಹಾಗೆ ಈ ಪ್ರಕೃತಿಯಿಂದ ಸಂದೇಶಗಳ ಮೂಲಕ ಸಿಗುತ್ತೆ, ಸಂಕೇತಗಳ ಮೂಲಕ. ಎಂದಿನಂತೆ ಇದೊಂದು ಟೈಮ್ಲೆಸ್ ಜನರಲ್ ರೀಡಿಂಗ್ ಆಗಿರುತ್ತೆ ಸ್ನೇಹಿತರೆ. ಯಾವ ಎನರ್ಜಿ ಪ್ರಕಾರ ಈ ರೀಡಿಂಗ್ನ ನೋಡ್ತಾ ಹೋಗ್ತೀರೋ ಖಂಡಿತವಾಗಿಯೂ ಈ ಎನರ್ಜಿ ನಿಮ್ಮ ಈಗಿನ ಎನರ್ಜಿಗೆ ಕನೆಕ್ಟ್ ಆಗ್ತಾ ಹೋಗುತ್ತೆ. ಈ ರೀಡಿಂಗ್ನ ನೀವು ಮುಂದಿನ ತಿಂಗಳು ನೋಡಿದರೂ ಕೂಡ ಆ ಕ್ಷಣವೂ ಕೂಡ ಅದೇ ಸಮಯಕ್ಕೆ ಅನುಗುಣವಾಗಿ ಈ ಎನರ್ಜಿ ನಿಮಗೆ ಕನೆಕ್ಟ್ ಆಗ್ತಾ ಹೋಗುತ್ತೆ. ಹಾಗಾದರೆ ಇಲ್ಲಿ ನಿಮಗೆ ಯಾವ ರೀತಿಯ ಒಂದು ಬ್ಲೆಸ್ಸಿಂಗ್ ಈ ಸಮಯದಲ್ಲಿ ಸಿಗ್ತಾ ಇದೆ ಅಂದರೆ ಸೂಚನೆಗಳ ಮೂಲಕ ಅದೃಷ್ಟ ನಿಮ್ಮ ಜೀವನಕ್ಕೆ ಬರ್ತಾ ಇದೆ. ನಿಮ್ಮ ಅನುಭವಕ್ಕೆ ಈ ವಿಚಾರಗಳು ಬಂದಿದ್ದಾವೆ. ಅಂದರೆ ನೀವು ಯಾವುದಾದ್ರೂ ಒಂದು ವಿಚಾರದಲ್ಲಿ ಯಶಸ್ಸನ್ನು ಕಾಣಬೇಕಾದ್ರೆ, ಇಲ್ಲ ಏನಾದರೂ ಒಳ್ಳೆಯದಾಗಬೇಕಾದ್ರೆ ನಿಮಗೆ ಕೆಲವು ಸೂಚನೆಗಳು, ಸಂಕೇತಗಳು ಈ ಪ್ರಕೃತಿಯಿಂದ ಸಿಗ್ತಾ ಇದ್ದಾವೆ. ಅಂದರೆ ನವಿಲುಗರಿ ಯಾರಾದರೂ ತಂದ್ಕೊಡೋದಾಗಿರ್ಬೋದು, ನಿಮಗೆ ಅದು ಸಿಗೋದಾಗಿರ್ಬೋದು, ಹಾಗೆ ಗುಬ್ಬಿಯ ಒಂದು ಫೆದರ್ ಆಗಿರ್ಬೋದು, ಈ ರೀತಿ ಪಕ್ಷಿಗಳ ಫೆದರ್ಗಳು ನಿಮಗೆ ಆಗಾಗ ಸಿಗ್ತವೆ. ಅವು ಹೇಗೆ ನಿಮ್ಮ ಮನೆ ಒಳಗೆ ಬರ್ತವೋ, ಇಲ್ಲ ನೀವು ಯಾವುದೋ ಒಂದು ಕೆಲಸದಲ್ಲಿ ನಿರತರಾಗಿರ್ತೀರೋ ಆ ಸಮಯದಲ್ಲಿ ನಿಮ್ಮ ಕಣ್ಣಿಗೆ ಅದು ಬೀಳುತ್ತೆ. ನೀವು ಕೆಲಸದಲ್ಲಿ ತುಂಬ ಬ್ಯುಸಿಯಾಗಿರ್ತೀರ, ಆದರೂ ಕೂಡ ಅದರ ಕಡೆ ನಿಮ್ಮ ಗಮನ ಹೋಗಿದೆ ಅಂದರೆ ಅದು ನಿಮಗೆ ಸೂಚನೆ ಕೊಡ್ತಾ ಇದೆ, ನಿನಗೆ ಮುಂದೆ ಒಳ್ಳೆಯದಾಗತ್ತೆ ಅನ್ನೋ ರೀತಿಯಲ್ಲಿ. ಹಾಗೆ ಒಂದೇ ದಿನದಲ್ಲಿ ಒಂದೇ ನಂಬರನ್ನು, ಅದು 11 11 ಆಗಿರ್ಬೋದು, 7 7 ಆಗಿರ್ಬೋದು, 3 3 33, ಈ ರೀತಿ ನಂಬರ್ಗಳು ಪದೇ ಪದೇ ನಿಮಗೆ ಕನೆಕ್ಟ್ ಆಗ್ತಾ ಇದ್ದಾವೆ. 5 5 5 9 9 9 ಅಂದರೆ ನೀವು ಗಡಿಯಾರವನ್ನು ನೋಡಿದಾಗ ಹಾಗೆ ಬೇರೆ ಕಡೆ ಎಲ್ಲೋ ನೋಡಿದಾಗ ಎರಡೂ ನಂಬರ್ ಒಂದೇ ರೀತಿಯ ಒಂದೇ ಸಮಯದಲ್ಲಿ ನಿಮಗೆ ಕಾಣಿಸ್ಕೊಳ್ತಾ ಇರುತ್ತೆ. ನಿಮಗೆ ಇಷ್ಟವಾದ ಫೆದರ್ಗಳನ್ನು ಕಲೆಕ್ಟ್ ಮಾಡಿಡೋದು, ಹೂಗಳನ್ನಾಗಿರ್ಬೋದು ಒಣಗಿಸಿ ಅದನ್ನು ಪುಸ್ತಕದ ಮಧ್ಯೆ ಇಟ್ಟಿರೋದು, ಎಲೆಗಳನ್ನು ಇಟ್ಟಿರೋದು, ಈ ಎಲ್ಲ ಒಂದು ಸೂಚನೆಗಳು ನಿಮ್ಮನ್ನು ಪ್ರಕೃತಿಯ ಜೊತೆಗೆ ನೇರವಾಗಿ ಕನೆಕ್ಟ್ ಮಾಡಿರ್ತವೆ. ಹಾಗಾಗಿ ಅವುಗಳು ನಿಮಗೆ ಈ ರೀತಿಯಾಗಿ ಸಹಾಯ ಮಾಡ್ತವೆ, ಸೂಚನೆಗಳನ್ನು ಕೊಡ್ತವೆ. ನಿಮಗೆ ಒಳ್ಳೆಯದಾಗೋದು, ಇಲ್ಲ ಏನಾದರೂ ಒಂದು ಗೆಲುವಿನ ಒಂದು ಶುಭ ವಾರ್ತೆಯನ್ನು ಸಿಗುವ ಮೊದಲು ನಿಮಗೆ ಈ ರೀತಿಯ ಸೂಚನೆಗಳು ಸಿಗ್ತವೆ. ಕನಸಿನ ಥ್ರೂ ಆಗಿರ್ಬೋದು, ಅಂದರೆ ದೇವಸ್ಥಾನಗಳು ಬರ್ತಾ ಇರ್ಬೋದು, ಬಾಬಾರವರನ್ನು ಕಾಣ್ತಾ ಇದ್ದೀರಾ ಆಶೀರ್ವಾದದ ರೂಪದಲ್ಲಿ, ಇಲ್ಲ ಮುತ್ತೈದರನ್ನು, ಇಲ್ಲ ಹೂಗಳನ್ನು, ಹರಿಯುವ ನೀರನ್ನು, ಹಣವನ್ನು, ಈ ರೀತಿ ವಸ್ತುಗಳು ನಿಮ್ಮ ಕನಸಿನಲ್ಲಿ ಆಗಾಗ ಗೋಚಾರವಾಗ್ತಾ ಇದ್ದಾವೆ ಅಂದರೆ ಖಂಡಿತವಾಗಿಯೂ ಮುಂದೆ ಒಂದು ಒಳ್ಳೆಯ ಅದೃಷ್ಟ ಬಾಗಿಲು ತೆರೀತಾ ಇದೆ ಅನ್ನೋ ರೀತಿಯಲ್ಲಿ ಕೆಲವು ಸೂಚನೆಗಳು ಈ ಸಮಯದಲ್ಲಿ ಕೆಲವರ ಎನರ್ಜಿ ಪ್ರಕಾರ ಕಾಣಿಸ್ತಾ ಇದೆ ಸ್ನೇಹಿತರೆ. ಖಂಡಿತವಾಗಿಯೂ ನಿಮಗೆ ಇದು ಒಳ್ಳೆಯ ಶುಭ ಸೂಚನೆಯ ಕಾಲ ಅಂದರೆ ಶುರುವಾಗಿದೆ. ನಂಬಿಕೆ ಇರಬೇಕು ಜೀವನದಲ್ಲಿ, ಭರವಸೆ ಕಳ್ಕೊಳ್ಳೋದಲ್ಲ. ಅಂದರೆ ಹಾಗಂತ ಈ ಎಲ್ಲ ಸೂಚನೆಗಳು ಸಿಗ್ತಾ ಇದ್ದಾವೆ ನಮಗೆ, ನಾವೇನು ಪ್ರಯತ್ನ ಪಡೋದು ಬೇಡ ಅನ್ನೋ ರೀತಿಲಿ ಇರೋದಲ್ಲ. ಖಂಡಿತವಾಗಿಯೂ ನಿಮ್ಮ ಪ್ರಾಮಾಣಿಕ ಪ್ರಯತ್ನಕ್ಕೆ ಈ ಪ್ರಕೃತಿಯಿಂದ, ನೀವು ನಂಬಿದ ಗುರುವಿನಿಂದ, ದೈವ ಶಕ್ತಿಗಳಿಂದ ನಾನೂ ಕೂಡ ನಿಮಗೆ ಸಪೋರ್ಟ್ ಮಾಡ್ತಾ ಇದ್ದೀನಿ ಅನ್ನೋ ರೀತಿಲಿ ಒಂದು ಭರವಸೆ ಕೊಡ್ತಾ ಇರ್ತದೆ. ಅಂದರೆ ನಿಮ್ಮ ಒಂದು ಒಳ್ಳೆಯ ಶ್ರದ್ಧೆಯ, ಪ್ರಾಮಾಣಿಕ ನಿಷ್ಠೆಯ ಪ್ರಯತ್ನಕ್ಕೆ, ಒಳ್ಳೆಯ ಕರ್ಮದ ಉದ್ದೇಶಕ್ಕೆ ನಾನು ಸದಾ ನಿಮ್ಮ ಜೊತೆಗೆ ಇರ್ತೀನಿ ಅನ್ನೋ ರೀತಿ ನೀವು ಆ ರೀತಿಯ ಒಂದು ಮ್ಯಾನಿಫೆಸ್ಟ್ ಮಾಡಿದಾಗ, ಅಂದರೆ ಮನಸ್ಸಲ್ಲಿ ಅಂದ್ಕೊಂಡಾಗ ನನ್ನ ಜೊತೆ ನನ್ನ ಗುರುವಿದ್ದಾರೆ, ದೈವಶಕ್ತಿಗಳಿದ್ದಾವೆ, ನನ್ನ ಪ್ರಯತ್ನ ಯಾವತ್ತಿಗೂ ಕೂಡ ಸೋಲಾಗೋದಿಲ್ಲ, ನಾನು ಪಟ್ಟ ಶ್ರಮ ವ್ಯರ್ಥ ಆಗೋದಿಲ್ಲ ಅನ್ನೋ ರೀತಿಲಿ ನೀವು ಯಾವಾಗ ನಿಮ್ಮ ಆತ್ಮವಿಶ್ವಾಸಕ್ಕೆ ಒಂದು ಭರವಸೆಯನ್ನು ಮೂಡಿಸ್ಕೊಳ್ತೀರೋ ಆಗೆಲ್ಲ ಆ ಪ್ರಕೃತಿಯು ಕೂಡ ನಿಮಗೆ ಈ ರೀತಿ ಸೂಚನೆಗಳನ್ನು ಈ ಸಮಯದಲ್ಲಿ ನೀಡ್ತಾ ಇದೆ. ಇದು ನಿಮ್ಮ ಒಂದು ಜೀವನಕ್ಕೆ ಮಹತ್ತರವಾದ ತಿರುವು ನೀಡುತ್ತೆ. ನೀವು ನಂಬಿಕೆಯಿಂದ, ವಿಶ್ವಾಸದಿಂದ ನಿರಂತರವಾಗಿ ನಿಮ್ಮ ಪ್ರಾಮಾಣಿಕ ಪ್ರಯತ್ನದಲ್ಲಿ ಮುಂದುವರಿರಿ. ದೈವಶಕ್ತಿ ಈ ಸಮಯದಲ್ಲಿ ತನ್ನ ಕಾರ್ಯವನ್ನು ನಿಮ್ಮೊಳಗಿಂದಲೇ ಕಾರ್ಯನಿರ್ವಹಿಸುವಂತೆ ಕೆಲವು ನಿರ್ಧಾರಗಳನ್ನು ತಗೊಳ್ತಾ ಇದ್ದೀರಾ. ಹಾಗೆ ಕೆಲವು ನೀವು ಯಾರಿಗೆಲ್ಲ ಒಂದು ಮಾತನ್ನು ಕೊಟ್ಟಿದ್ದೀರಲ್ಲ, ಆ ಮಾತುಗಳಲ್ಲಿ ನಾನು ನಿಲ್ಲಬೇಕು ಅನ್ನೋ ರೀತಿಲಿ ಪ್ರಯತ್ನ ಕೂಡ ಮಾಡ್ತಾ ಇದ್ದೀರಾ. ಅಂದರೆ ನಿಮ್ಮ ಒಂದು ಪ್ರಾಮಾಣಿಕ ಪ್ರಯತ್ನ ಯಾವುದೂ ಕೂಡ ಇಲ್ಲಿ ವ್ಯರ್ಥ ಆಗೋದಿಲ್ಲ. ಸ್ವಲ್ಪ ತಾಳ್ಮೆಯಿಂದ ವ್ಯವಹರಿಸಿ, ನಿಮ್ಮ ನಂಬಿಕೆ ಏನಿದೆಯಲ್ಲ ಅದನ್ನು ಗೌರವಿಸಿ, ಹಾಗೆ ಪ್ರೀತಿಸಿ. ಅಂದರೆ ನಿಮ್ಮ ಮೇಲೆ ನಿಮಗೆ ನಂಬಿಕೆ ಇರಲಿ, ಆ ನಂಬಿಕೆಯ ಮೇಲೆ ನಿನಗೆ ಗೌರವ ಇರಲಿ ಅನ್ನೋ ರೀತಿಲಿ ಇಲ್ಲಿ ಸೂಚನೆ ಸಿಗ್ತಾ ಇದೆ. ಕೆಲವರ ಎನರ್ಜಿ ಪ್ರಕಾರ ಶಿಸ್ತು, ಅಚಲವಾದ ನಿರ್ಧಾರ ನಿಮ್ಮ ಬದುಕಿಗೆ ಹೊಸ ತಿರುವನ್ನು ನೀಡ್ತದೆ. ಈ ತಿಂಗಳು ನೀವು ಪಟ್ಟ ಕಷ್ಟಗಳಿಗೆಲ್ಲ ಒಂದು ಹೊಸ ಆರಂಭ ಹಾಗೆ ಪ್ರತಿಫಲ ಸಿಗುವ ಸಮಯವೂ ಕೂಡ ಆಗಿದೆ. ಗುರು ಮತ್ತು ಶುಕ್ರರ ಅನುಗ್ರಹ ಆಶೀರ್ವಾದದಿಂದ ಒಂದು ಲಕ್ಷ್ಮಿಯ ರಾಜಯೋಗ ಬರ್ತಾ ಇದೆ. ಇದರಿಂದ ನೀವು ಯಾವ ವಿಚಾರದಲ್ಲಿ, ಯಾವ ಕೆಲಸದಲ್ಲಿ ಶ್ರಮ ಪಡ್ತಾ ಇದ್ರೋ ಅಲ್ಲಿ ಅಭಿವೃದ್ಧಿಯನ್ನು ಕಾಣ್ತೀರಾ, ಲಾಭವನ್ನು ಪಡ್ಕೊಳ್ತೀರಾ. ಎಲ್ಲಿ ಹಣವನ್ನು ಹೂಡಿಕೆ ಮಾಡಿದ್ರಲ್ಲ, ಲಾಭದ ಮೂಲಕ ಅದು ದುಪ್ಪಟ್ಟಾಗಿ ನಿಮ್ಮನ್ನು ಸೇರತ್ತೆ. ಇದು ನಿಮ್ಮ ಶ್ರಮ, ಅದಕ್ಕೆ ಪ್ರತಿಫಲ ಸಿಗುವ ಸಮಯ ಇದಾಗಿದೆ. ಕೆಲವು ಸಂಬಂಧಗಳಲ್ಲಿ ಚೇತರಿಕೆ ನಿಮ್ಮ ಮನಸ್ಸಿಗೆ ಈಗ ಹಿತದ ಅನುಭವ ನೀಡುತ್ತೆ. ಹಾಗೆ ಒಂದು ವಿಶ್ವಾಸವನ್ನು ಕೂಡ ಮೂಡಿಸಿದೆ. ಗುರುವಿನಲ್ಲಿ ದೃಢವಾದ ವಿಶ್ವಾಸವಿಟ್ಟೆ ದೇವರನ್ನು ನಂಬಿ ನಾನು ಮಾಡಿದ ಆರಾಧನೆ ಆಗಿರ್ಬೋದು, ಪ್ರಾರ್ಥನೆ ಆಗಿರ್ಬೋದು, ಮ್ಯಾನಿಫೆಸ್ಟ್ ಆಗಿರ್ಬೋದು, ಹಾಗೆ ಒಂದು ಸಂಕಲ್ಪ ಆಗಿರ್ಬೋದು, ಯಾವುದೂ ಕೂಡ ವ್ಯರ್ಥ ಆಗಿಲ್ಲ. ನನ್ನ ಪ್ರಾಮಾಣಿಕ ಪ್ರಯತ್ನಕ್ಕೆ ಆ ಭಗವಂತ ನನಗೆ ಎಲ್ಲ ರೀತಿಯಲ್ಲೂ ಸಹಾಯ ಮಾಡ್ತಾ ಇದ್ದಾರೆ ಅನ್ನುವ ಭರವಸೆ ನಿಮ್ಮಲ್ಲಿ ಇರೋದ್ರಿಂದ ಅದೇ ರೀತಿಯ ಸ್ಪಂದನೆ ಈ ಪ್ರಕೃತಿಯಿಂದ ನಿಮಗೆ ಸಿಗ್ತಾ ಇದೆ. ಹಾಗೆ ನಿಮ್ಮ ಔರಾ ಕೂಡ ತುಂಬ ಪರಿಶುದ್ಧವಾಗಿದೆ. ಹಾಗಾಗಿ ನಿಮ್ಮ ಪ್ರಭಾಮಂಡಲ ಜಾಗೃತವಾಗಿರೋದ್ರಿಂದ ನಿಮಗೆ ಒಳ್ಳೊಳ್ಳೆಯ ಆಲೋಚನೆಗಳು ಬರ್ತಾ ಇದ್ದಾವೆ. ಹಾಗೆ ಒಂದು ನಕಾರಾತ್ಮಕತೆ ಅನ್ನೋದು ಏರಿಳಿತವನ್ನು ಹೊಂದುತ್ತಾ ಇದೆ. ಒಂದೇ ಸರಿ ನಕಾರಾತ್ಮಕತೆಯ ವಿಚಾರಗಳು ನಿಮ್ಮಿಂದ ಹೊರ ಹೋಗದಿದ್ರು ಕೂಡ ಅವು ಏರಿಳಿತಗೊಂಡು ಕಾಲಕ್ರಮೇಣ ನಿಮ್ಮಿಂದ ದೂರವಾಗ್ತವೆ. ಒಳ್ಳೆಯದು ಹೆಚ್ಚಿನ ಬಲವನ್ನು ನಿಮ್ಮ ಜೀವನದಲ್ಲಿ ತುಂಬಿಸ್ತಾ ಇದ್ದ ಹಾಗೆ ಕೆಟ್ಟದಕ್ಕೆ, ಒಂದು ನಕಾರಾತ್ಮಕತೆಗೆ ನಿಮ್ಮ ಜೀವನದಲ್ಲಿ ಜಾಗ ಇರೋದಿಲ್ಲ. ಆ ರೀತಿಯಾಗಿ ಅದು ನಿಮ್ಮ ಮನಸ್ಥಿತಿಯಿಂದ ಹೊರಗೆ ಹೋಗೇ ಹೋಗುತ್ತೆ. ಆ ಆತ್ಮವಿಶ್ವಾಸ ನಿಮ್ಮಲ್ಲಿ ನಿಮಗೇ ಇರಬೇಕು.
ನೀವು ಯಾವ ಜಾಗದಲ್ಲಿ ನೆಲೆ ನಿಂತಿದ್ದೀರೋ ಅಲ್ಲಿ ನಿಮಗೆ ಗೌರವ ಕೂಡ ಸಿಗುತ್ತೆ. ನೀವು ಬಹಳ ವರ್ಷಗಳಿಂದ ಒಂದು ಆಸೆಯನ್ನು ಈಡೇರಿಸ್ಕೊಳ್ಬೇಕು ಅಂತ ಹೇಳಿ ನೀವು ಪರಿಶ್ರಮ ಪಡ್ತಾ ಇದ್ದೀರಲ್ಲ, ಆ ಶ್ರಮಕ್ಕೆ ಖಂಡಿತವಾಗಿಯೂ ಒಂದು ಅದ್ಭುತ ಅವಕಾಶ ಹಾಗೆ ಒಬ್ಬ ವ್ಯಕ್ತಿಯಿಂದ ಸಹಾಯ ಸಿಗುತ್ತೆ. ಖಂಡಿತ ನೀವು ಅಂದ್ಕೊಂಡಿದ್ದು ನಿಮಗೆ ಸಾಧನೆ ಮಾಡಲಿಕ್ಕೆ ದಾರಿ ಕೂಡ ತೆರೆದುಕೊಳ್ತಾ ಇದೆ. ಒಟ್ಟಾರೆಯಾಗಿ ಈ ಸಮಯದಲ್ಲಿ ಗುರುವು ಯಾವುದಾದ್ರೂ ರೂಪದಲ್ಲಿ ಬಂದು ನಿಮಗೆ ಸಹಾಯ ಮಾಡ್ತಾರೆ ಒಬ್ಬ ವ್ಯಕ್ತಿಯ ಮೂಲಕ. ಅದರ ಮೂಲಕ ನಿಮಗೆ ಪರಿವರ್ತನೆ ಸಿಗುತ್ತೆ. ಆ ವಿಚಾರದಲ್ಲಿ ನೀವು ಮುಂದುವರಿತೀರಾ. ನೀವು ಅಂದ್ಕೊಂಡಿದ್ದ ಕೆಲಸದಲ್ಲಿ ನಿಮಗೆ ಗೆಲುವು ಆಗುತ್ತೆ ಅನ್ನೋ ರೀತಿಲಿ, ಪರಿವರ್ತನೆ ಸಿಗುತ್ತೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತಾ ಇದೆ. ಗುರುವಿನಲ್ಲಿ ದೃಢವಾದ ವಿಶ್ವಾಸವಿಟ್ಟು ಶರಣಾಗಿ ನಂಬಿಕೆಯಿಂದ ನಿಮ್ಮ ಕೆಲಸ ಏನಿದೆಯಲ್ಲ ಅದರ ಮೇಲೆ ನಿಷ್ಠೆ ತೋರಿಸಿ ಮುಂದುವರಿತಾ ಇರಿ. ಕೆಲವು ಬಾರಿ ನೀವು ಆಡುವ ಮಾತುಗಳಾಗಿರ್ಬೋದು, ತೆಗೆದುಕೊಳ್ಳುವ ನಿರ್ಧಾರಗಳಾಗಿರ್ಬೋದು ಇನ್ನೊಬ್ಬರಿಗೆ ನೋವನ್ನು ಕೊಡ್ತವೆ, ಹಾಗೆ ನಿಮ್ಮ ಶತ್ರುಗಳು ಕೂಡ ಆಗ್ತವೆ. ಹಾಗಾಗಿ ನಿಮ್ಮ ಮಾತಿನ ಮೇಲೆ ಹಿಡಿತವಿರಲಿ. ಸ್ವಲ್ಪ ಸಂಯಮದಿಂದ ವರ್ತಿಸುವ ಸಮಯ ಇದಾಗಿದೆ. ಶಾಂತಿಯಿಂದ ವ್ಯವಹರಿಸಿದಾಗ ಮುಂದೆ ಆಗುವ ಅನಾಹುತದಿಂದ ಈಗಲೇ ನೀವು ಎಚ್ಚೆತ್ಕೊಳ್ಳೋಕ್ಕೆ ಸಾಧ್ಯವಾಗುತ್ತೆ. ಇಲ್ಲ ಅಂದರೆ ಮುಂದೆ ಏನಾಗುತ್ತೆ ಅಂತೇಳಿ ನಿಮ್ಗೆ ತಿಳಿದಿರೋದಿಲ್ಲ. ನೀವು ಆ ರೀತಿಯಾಗಿ ವರ್ತನೆ ಮಾಡಿದಾಗ ಅದು ದೊಡ್ಡ ಅನಾಹುತಕ್ಕೆ ಕಾರಣವಾಗುತ್ತೆ. ನೀವು ಅಂದ್ಕೊಳ್ತೀರಾ, ನನಗಿದು ಮುಂಚೆನೇ ಗೊತ್ತಾಗಲಿಲ್ಲ, ನಾನು ತಪ್ಪು ಮಾಡಿದೆ ಅನ್ನೋ ರೀತಿಲಿ ಯೋಚಿಸುವಂತಾಗುತ್ತೆ. ಹಾಗಾಗಿ ಇಲ್ಲಿ ಗುರುವಿನಿಂದ ಈ ಸಮಯದಲ್ಲಿ ಸ್ವಲ್ಪ ತಾಳ್ಮೆಯಿಂದ ಇರಿ, ಮೌನದಿಂದ ವ್ಯವಹರಿಸಿ, ಹಾಗೆ ನಿಮ್ಮ ನಾಲಿಗೆಯ ಮೇಲೆ ಹಿಡಿತ ಇರಲಿ ಅನ್ನೋ ರೀತಿಲಿ ಕೂಡ ಇಲ್ಲಿ ವಿಚಾರ ಬರ್ತಾ ಇದೆ. ಅಂದರೆ ಗುರುವು ಎಚ್ಚರಿಸ್ತಾ ಇದ್ದಾರೆ ಈ ಸಮಯದಲ್ಲಿ. ನಿಮ್ಮ ಒಂದು ಪೂರ್ವ ಜನ್ಮದ ಪುಣ್ಯದ ಅನುಸಾರವಾಗಿ ನಿಮಗೆ ಗುರುವಿನ ಬಲ ತುಂಬ ಹೆಚ್ಚಾಗಿ ಈ ಸಮಯದಲ್ಲಿ ಸಿಗ್ತಾ ಇದೆ. ಹಾಗಾಗಿ ನೀವು ಅಂದುಕೊಂಡಂತೆ ಅಭಿವೃದ್ಧಿ ಮತ್ತು ಸಂತಾನದ ಸ್ಥಾನ ಬಲವಾಗುತ್ತೆ ಅನ್ನೋ ರೀತಿ ಇಲ್ಲಿ ಸೂಚನೆ ಸಿಗ್ತಾ ಇದೆ. ನೀವು ಮುಟ್ಟಿದ್ದೆಲ್ಲ ಚಿನ್ನವಾಗತ್ತೆ ಅಂತಾರಲ್ಲ, ಆ ರೀತಿ ಈ ಸಮಯ ಬಹಳ ವಿಚಾರಗಳಲ್ಲಿ ಪರಿವರ್ತನೆ ತರುತ್ತೆ. ನೀವು ಪ್ರಗತಿಯನ್ನು ಕಾಣ್ತೀರಾ, ಸಂತೋಷ ಕೂಡ ನಿಮ್ಮನ್ನು ಅರಸಿ ಬರುತ್ತೆ. ಯಾಕಂದರೆ ಈ ಸಮಯ ಗುರು ನಿಮ್ಮನ್ನು ಗೆಲುವಿನ ಸ್ಥಾನದಲ್ಲಿ ಇರಿಸಲು ಬಯಸ್ತಾ ಇದ್ದಾರೆ. ಅಂದರೆ ಒಂದು ಸ್ಪಷ್ಟತೆಯನ್ನು ನೀಡ್ತಾ ಇದ್ದಾರೆ ನಿಮ್ಮ ಜೀವನಕ್ಕೆ. ಹಾಗಾಗಿ ಸಮೃದ್ಧಿ ಅನ್ನೋದು ಯಾವುದಾದ್ರೂ ರೂಪದಲ್ಲಿ, ಸಂತಾನದ ರೂಪದಲ್ಲಾಗಿರ್ಬೋದು, ಕೆಲಸದ ರೂಪದಲ್ಲಾಗಿರ್ಬೋದು, ನೀವು ಅಂದ್ಕೊಂಡ ವಿಚಾರದಲ್ಲಿ ನಿಮಗೆ ಗೆಲುವು ಸಿಗುವ ರೂಪದಲ್ಲಾಗಿರ್ಬೋದು, ನಿಮ್ಮನ್ನು ಬಂದು ಆಕರ್ಷಣೆ ಮಾಡುತ್ತೆ, ಅಂದರೆ ಸೇರುತ್ತೆ. ಇದು ಅದಕ್ಕೆ ಸರಿಯಾದ ಸಮಯವಾಗಿದೆ. ಇದಕ್ಕೋಸ್ಕರ ನೀವು ತುಂಬ ಪರಿಶ್ರಮ ಪಟ್ಟಿದ್ದೀರಾ, ನೊಂದಿದ್ದೀರಾ, ಅವಮಾನಕ್ಕೆ ಒಳಗಾಗಿದ್ದೀರಾ, ಆದರೂ ಕೂಡ ದೃಢವಾಗಿ ನಿಂತಿದ್ದೀರಾ. ನಾನು ಏನಾದರೂ ಮಾಡಿ ಇದರಲ್ಲಿ ನ್ಯಾಯವನ್ನು ಹೊಂದಬೇಕು, ಪಡ್ಕೊಳ್ಬೇಕು ಅನ್ನೋ ರೀತಿಯಲ್ಲಿ ನಿಮ್ಮ ಭರವಸೆ ಈ ಸಮಯದಲ್ಲಿ ಗೆಲ್ತಾ ಇದೆ. ಯಾಕಂದರೆ ಈ ಸಮಯದಲ್ಲಿ ನೀವು ಗುರುವಿನ ಶರಣದಲ್ಲಿದ್ದೀರಿ. ಅವರ ಶರಣದಲ್ಲಿದ್ದೀರಾ ಅಂದರೆ ಅವರು ನಿಮಗೆ ನ್ಯಾಯ ತೀರ್ಮಾನ ಮಾಡಿ ಕೊಡಿಸ್ತಾ ಇದ್ದಾರೆ. ಹಾಗಾಗಿ ನಿಮ್ಮ ಜೀವನದಲ್ಲಿ ಒಂದು ಹೊಸದೊಂದು ಬೆಳಕು ಆವರಿಸ್ತಾ ಇದೆ. ಆ ಬೆಳಕು ನಿಮ್ಮ ಜೀವನದಲ್ಲಿ ಬಹಳ ದೊಡ್ಡ ಅಭಿವೃದ್ಧಿಗೆ ಕಾರಣವಾಗುತ್ತೆ. ಹಾಗಂತ ಅಹಂಕಾರ, ನಾನು, ಅಹಂ ಅನ್ನುವುದನ್ನು ನೀವು ದೂರವೇ ಇಡಬೇಕು ಅನ್ನೋ ರೀತಿಲೂ ಕೂಡ ಇಲ್ಲಿ ಗುರುವು ನಿಮಗೆ ಎಚ್ಚರಿಸ್ತಾ ಇದ್ದಾರೆ. ಯಾಕಂದರೆ ಒಂದೊಂದು ಸರಿ ಹಣ ಹೆಚ್ಚಾಗಿ ಬಂದಾಗಲೂ ಇಲ್ಲ ಬೇಡಿದ್ದೆಲ್ಲ ಸಿಕ್ಕಾಗಲೂ ಒಂದೊಂದು ಸರಿ ಅಹಂಕಾರ, ಅಹಂ ಅನ್ನೋದು ಮೂಡಿಬಿಡುತ್ತೆ. ಅದು ಮತ್ತೊಂದು ವಿನಾಶಕ್ಕೆ ಇಲ್ಲ ಮತ್ತೊಂದು ತಿರುವಿಗೆ ಕಾರಣವಾಗ್ಬಿಡುತ್ತೆ. ಹಾಗಾಗಿ ಇಲ್ಲಿ ಗುರುವು ನಿಮಗೆ ಒಂದು ಎಚ್ಚರಿಕೆಯ ಮಾತನ್ನು ಕೂಡ ಈ ಸಮಯದಲ್ಲಿ ತಿಳಿಸ್ತಿದ್ರೆ, ಶಿಸ್ತು ಇರಬೇಕು ನಿಮ್ಮ ಜೀವನದಲ್ಲಿ. ಅಂದರೆ ದೇಹಕ್ಕೆ ಆಗಾಗ ವ್ಯಾಯಾಮವನ್ನು ಕೊಡಿ, ದಿನನಿತ್ಯ ನಿಮ್ಮ ಬದುಕಿಗೆ ಎಷ್ಟು ಒಂದು ಎನರ್ಜಿ ಬೇಕೋ ಅದು ನಿಮ್ಮ ಒಂದು ವ್ಯಾಯಾಮದಿಂದನೇ ನಿಮ್ಮ ದೇಹಕ್ಕೆ ಸಿಗುತ್ತೆ. ಇಲ್ಲಾಂದರೆ ಆಲಸ್ಯ ಮೂಡಬಹುದು, ಇಲ್ಲಾಂದರೆ ಅನಾರೋಗ್ಯದ ಸಮಸ್ಯೆಗೆ ವಿನಾಕಾರಣ ನೀವು ತುತ್ತಾಗ್ಬೋದು. ಹಾಗಾಗಿ ನಿಮ್ಮ ದೇಹವನ್ನು ಸಕ್ರಿಯವಾಗಿ ಇಡಿ. ಅಂದರೆ ಕೆಲಸದಲ್ಲಿ ಅದಕ್ಕೆ ಒಂದು ಪರಿಶ್ರಮ ಕೊಟ್ಟಾಗ ಮನಸ್ಸು ಮತ್ತು ದೇಹವನ್ನು ನಿಮ್ಮ ಹಿಡಿತದಲ್ಲಿ ಇಟ್ಕೊಳ್ಬೋದು. ನಿಮ್ಮ ಮನಸ್ಸು ಮತ್ತು ದೇಹ ನಿಮ್ಮ ಹಿಡಿತದಲ್ಲಿ ಇದ್ದಾಗ ನಿಮ್ಮಿಂದಾಗುವ ತಪ್ಪುಗಳು ತಪ್ಪು ಹೋಗ್ತವೆ. ಆದ್ದರಿಂದ ಕೆಲವು ನಿರ್ಧಾರಗಳು ಒಳ್ಳೆಯ ರೀತಿಯಲ್ಲಿ ಬದಲಾಗಿ ನೀವು ಅಂದ್ಕೊಂಡದ್ದನ್ನು ನೀವು ಸಾಧನೆ ಮಾಡ್ತೀರಾ. ಈ ರೀತಿ ಮನಸ್ಥಿತಿ ನಿಮ್ಮದಾಗಿದೆ. ಹಾಗಾಗಿ ಮೌನಕ್ಕೆ ನೀವು ಶರಣಾಗಿದ್ದೀರಾ. ಎಲ್ಲಿ ಯಾವ ಸಮಯದಲ್ಲಿ ಹೇಗೆ ಮಾತಾಡಬೇಕು ಅಂತೇಳಿ ಅರ್ತಿದ್ದೀರಾ. ಅದಕ್ಕೆ ತಕ್ಕ ಹಾಗೆ ಕೆಲವರಿಗೆ ಉತ್ತರವನ್ನು ಕೊಟ್ಟು ದೂರನೇ ಇಡ್ತಾ ಇದ್ದೀರಾ. ಅಂದರೆ ಕೆಲವು ವಿಚಾರಗಳನ್ನೇ ಆಗಿರ್ಬೋದು, ಕೆಲವು ಕೆಟ್ಟ ಜನರನ್ನೇ ಆಗಿರ್ಬೋದು ಇಗ್ನೋರ್ ಮಾಡ್ತಾ ಇದ್ದೀರಾ. ಅವರಿಂದ ನೀವು ಹಿಂದೆ ಸರಿತಾ ಇದ್ದೀರಾ. ನಿಮ್ಮ ವಿಚಾರಗಳತ್ತ ನೀವು ಗಮನ ಕೊಡ್ತಾ ಇದ್ದೀರಾ. ಈಗ ನೀವು ಸರಿಯಾದದ್ದನ್ನು ಆಯ್ಕೆ ಮಾಡ್ಕೊಂಡಿದ್ದೀರಾ ಅಂದರೆ ಇಲ್ಲಿ ನಿಮಗೆ ಪ್ರಕೃತಿಯಿಂದ ಆಗಿರ್ಬೋದು, ಬ್ರಹ್ಮಾಂಡದ ಶಕ್ತಿಗಳಿಂದ ಆಗಿರ್ಬೋದು, ಹಾಗೆ ಗುರುವಿನ ಬಲ ನಿಮ್ಮ ಜೊತೆ ತುಂಬಾ ಈಗ ಕನೆಕ್ಟ್ ಆಗಿದೆ. ಹಾಗಾಗಿ ಇಲ್ಲಿ ನೀವು ಬಯಸಿದ್ದನ್ನು ಪಡೆದುಕೊಳ್ಳುವ ಕಾಲ ಅಂದರೆ ಸಮಯ ಶುರುವಾಗಿದೆ. ನೀವು ಏನೇ ಮ್ಯಾನಿಫೆಸ್ಟ್ ಮಾಡಿದರೂ ಈ ಸಮಯದಲ್ಲಿ ಅದು ಪೂರ್ಣಗೊಳ್ಳುತ್ತೆ 2 ತಿಂಗಳುಗಳಲ್ಲಿ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ವಿದೇಶಕ್ಕೆ ಹೊರಟವರಿಗೆ ಇದು ಒಂದು ಸುಯೋಗವನ್ನು ಕಲ್ಪಿಸಿಕೊಡ್ತಾ ಇದೆ ಈ ಸಮಯ. ಖಂಡಿತವಾಗಿಯೂ ಗುರುವಿನಲ್ಲಿ ಶರಣಾಗಿ ನೀವು ಅಂದ್ಕೊಂಡದ್ದನ್ನು ಸಾಧನೆ ಮಾಡಿಯೇ ಮಾಡ್ತೀರಾ ಅನ್ನೋ ರೀತಿಯಲ್ಲಿ ಕೂಡ ಇಲ್ಲಿ ವಿಚಾರ ಬರ್ತದೆ. ಅಂದರೆ ನಿಮಗೋಸ್ಕರ ಯಾರೋ ಪ್ರಾರ್ಥನೆ ಮಾಡ್ತಾ ಇದ್ದಾರೆ, ಆ ಪ್ರಾರ್ಥನೆಯ ಫಲ ನಿಮ್ಮ ಜೀವನದ ಮೇಲೆ ಪರಿಣಾಮ ಬೀರ್ತಾ ಇದೆ. ಅಂದರೆ ಅದು ನಿಮ್ಮ ತಂದೆ, ತಾಯಿ, ಅಕ್ಕ, ಅಣ್ಣ, ಅಂದರೆ ಹಿತೈಷಿಗಳು, ಇಲ್ಲ ಯಾರೋ ಒಟ್ಟು ನಿಮಗೆ ಒಳ್ಳೆಯದನ್ನು ಬಯಸ್ತಾ ಇದ್ದಾರೋ ಅವರ ಆಶೀರ್ವಾದ ಈ ಸಮಯದಲ್ಲಿ ನಿಮ್ಮ ಮೇಲೆ ತುಂಬಾ ಪ್ರಭಾವ ಬೀರ್ತಾ ಇದೆ. ಅವರಿಗೊಂದು ಕೃತಜ್ಞತೆಯನ್ನು ತಿಳಿಸಿ. ಅಂದರೆ ಇಲ್ಲಿ ನೀವು ಪಡ್ತಾ ಇರುವ ಪರಿಶ್ರಮಕ್ಕೂ ಬೆಲೆ ಸಿಗ್ತಾ ಇದೆ. ಅದರಿಂದನೂ ಕೂಡ ನೀವು ಬದಲಾವಣೆಯನ್ನು ಕಾಣ್ತಾ ಇದ್ದರೆ ನಿಮ್ಮ ಒಂದು ಹಿಂದಿನ ಜನ್ಮದ ಪೂರ್ವ ಜನ್ಮದ ಕರ್ಮ ಕೂಡ ಈ ಸಮಯದಲ್ಲಿ ನಿಮ್ಮನ್ನು ಕೈ ಹಿಡಿದಿದೆ. ಅದಕ್ಕೆ ತಕ್ಕ ಹಾಗೆ ಈ ಜನ್ಮದಲ್ಲಿ ನಿಮಗೆ ಕನೆಕ್ಟ್ ಆಗಿರುವ ಸೋಲ್ ಎನರ್ಜಿ ಅಂದರೆ ಜನರು ಕೂಡ ನಿಮ್ಮ ಪರವಾಗಿ ಒಂದು ಪ್ರಾರ್ಥನೆಯನ್ನು ಮಾಡ್ತಾ ಇದ್ದಾರಲ್ಲ, ಆ ಪ್ರಾರ್ಥನೆಯೂ ಕೂಡ ಇಲ್ಲಿ ಫಲ ನೀಡ್ತಾ ಇದೆ ಅನ್ನೋ ರೀತಿಲಿ ಈ ಸಮಯದಲ್ಲಿ ನೀವು ನಂಬಿದ್ದೀರಾ. ಅದಕ್ಕೆ ತಕ್ಕ ಹಾಗೆ ಬದಲಾವಣೆಗಳು ಕಂಡುಕೊಳ್ತಾ ಇದ್ದೀರಾ. ಹಿರಿಯರಿಂದ ನಿಮಗೆ ಹಣಕಾಸಿನ ನೆರವು ಸಿಗತ್ತೆ. ನೀವು ನಿಮ್ಮ ಪೂರ್ವಜರ ಆಸ್ತಿಯನ್ನು ಪಡೆದುಕೊಳ್ಳಲು ಅರ್ಹರಾಗಿದ್ದೀರಾ. ಅಂತಹ ಅವಕಾಶ ಹೆಚ್ಚಾಗಿ ನಿಮಗೆ ಸಿಗುತ್ತೆ ಅನ್ನೋ ರೀತಿಲಿ. ಹಾಗೆ ಇಷ್ಟವಾದ ಅಂದರೆ ಬೆಲೆ ಬಾಳುವ ವಸ್ತುಗಳನ್ನು ಖರೀದಿ ಕೂಡ ಮಾಡ್ತೀರಾ. ಏನಾದರೂ ಮಾಡಿ ನಾನು ಸಾಲದ ಸಮಸ್ಯೆಯಿಂದ ಹೊರಗೆ ಬರಬೇಕು ಅಂತೇಳಿ ನೀವು ನಿಮ್ಮ ಒಂದು ಜೀವನ ಶೈಲಿಯನ್ನು ಬದಲಾಯಿಸ್ಕೊಂಡಿದ್ದೀರ. ಹಣವನ್ನು ಕೂಡಿಟ್ಟು ಇಷ್ಟಲ್ಲ ಅಷ್ಟು ಅನ್ನೋ ರೀತಿಲಿ ನೀವು ಸಾಲವನ್ನು ತೀರಿಸಲೇಬೇಕು ಅಂತೇಳಿ ಪಣ ತೊಟ್ಟಿದ್ದೀರಾ. ಆ ದಾರಿಗೆ ಗುರುವಿನ ಬಲ ಸಿಗ್ತಾ ಇದೆ, ಅಭಿವೃದ್ಧಿ ಹೆಚ್ಚಾಗ್ತಾ ಇದೆ, ಅಂದರೆ ಚೇತರಿಕೆಯನ್ನು ಕಾಣ್ತೀರಾ. ನಿಮ್ಮ ಒಂದು ಒಳ್ಳೆಯ ಮನಸ್ಥಿತಿಗೆ ಇಲ್ಲಿ ಪ್ರಕೃತಿ ಕೂಡ ಸ್ಪಂದಿಸ್ತಾ ಇದೆ. ಅಂದರೆ ನೀವು ಮನಸ್ಸಲ್ಲಿ ಒಂದು ಒಳ್ಳೆಯ ಉದ್ದೇಶವನ್ನು ಹೊಂದಿದ್ದೀರಾ, ಏನಾದರೂ ಮಾಡಿ ನಾನು ಋಣಮುಕ್ತನಾಗಬೇಕು ಅನ್ನೋ ರೀತಿಲಿ ನಿಮ್ಮ ವಿಚಾರ ಇದೆ. ಅದಕ್ಕೆ ಇಲ್ಲಿ ನಿಮಗೆ ಸಹಾಯ ಕೂಡ ಸಿಗ್ತಾ ಇದೆ. ನಿಮ್ಮಲ್ಲಿ ಒಂದು ದಯೆ, ಕರುಣೆ, ಪ್ರೇಮ, ಸೇವೆಯ ಭಾವ ಉತ್ಪತ್ತಿಯಾಗಿದೆ ಅಂದರೆ ನಿಮ್ಮ ಮನಸ್ಸು ನಿಮ್ಮ ಹಿಡಿತಕ್ಕೆ ಬರ್ತಾ ಇದೆ. ಹಿಡಿತಕ್ಕೆ ಬಂದ ಮನಸ್ಸು ಸರಿಯಾದ ರೀತಿಯಲ್ಲಿ ವ್ಯವಹರಿಸುತ್ತೆ ಅನ್ನೋ ರೀತಿಲಿ ಈಗಿನ ಎನರ್ಜಿ ಕನೆಕ್ಟ್ ಆಗ್ತಾ ಇದೆ. ಹಾಗಾಗಿ ಇಲ್ಲಿ ನೀವು ನಿಮ್ಮ ಒಂದು ಒಳ್ಳೆಯ ಉದ್ದೇಶದ ಒಂದು ಸೇವೆಗಳನ್ನು ಮಾಡ್ತಾ ಇದ್ದೀರಾ ಅಂದರೆ ನಿಮ್ಮ ದೇಹ ಮತ್ತು ಮನಸ್ಸು ಸದೃಢವಾಗ್ತಾ ಇದ್ದಾವೆ, ಆರೋಗ್ಯಭರಿತವಾಗ್ತಾ ಇದ್ದಾವೆ ಅನ್ನೋ ರೀತಿಲಿ ನಿಮಗೆ ಸೂಚನೆ ಸಿಗ್ತಾ ಇದೆ. ಎಷ್ಟು ನೀವು ಒಳ್ಳೆಯದನ್ನು ಬಯಸ್ತೀರೋ, ಒಳ್ಳೆಯದನ್ನು ಮಾಡಲಿಕ್ಕೆ ಹಂಬಲಿಸ್ತೀರೋ, ಪಡೆದುಕೊಳ್ಬೇಕು ಅಂತ ಕೂಡ ಬಯಸ್ತಾ ಇದ್ದೀರೋ ಅಷ್ಟೇ ನಿಮ್ಮ ಆರೋಗ್ಯ ವೃದ್ಧಿ ಆಗ್ತಾ ಹೋಗುತ್ತೆ. ಕೆಲವೊಂದು ಸಾರಿ ನಿಮ್ಗೆ ಅನಿಸುತ್ತೆ, ನಾನು ಎಷ್ಟೇ ಒಳ್ಳೇದು ಮಾಡಿದರೂ ನನಗೆ ಅವರಿಂದ ಮೋಸ ಸಿಕ್ಕಿದೆ, ಇಲ್ಲ ಅವ್ರು ನನಗೆ ನೋವು ಕೊಟ್ಟಿದ್ದಾರೆ ಅನ್ನೋ ರೀತಿಲಿ. ಆದರೆ ಅವರ ಯೋಗ್ಯತೆಯನ್ನು ಅವರು ನಿಮಗೆ ತೋರಿಸ್ಕೊಟ್ಟಿದ್ದಾರೆ ಅಂದರೆ ಅದೂ ಕೂಡ ನಿಮಗೆ ಒಳ್ಳೆಯದೇ ಆಗಿದೆ. ಬೇಗನೆ ಅಂಥ ವಿಚಾರಗಳಿಂದ ನೀವು ಹಿಂದೆ ಸರ್ಕೊಳ್ಳೋಕ್ಕೆ, ಇಲ್ಲ ಹೊಸದೊಂದು ತಿರುವನ್ನು ಪಡ್ಕೊಳ್ಳೋಕ್ಕೆ ಅದು ದಾರಿ ಮಾಡಿಕೊಟ್ಟಿದೆ. ಅದು ಕೆಟ್ಟದನ್ನು ಮಾಡ್ತಾ ಇಲ್ಲ, ಒಳ್ಳೆಯದನ್ನೇ ಮಾಡ್ತಾ ಇದೆ. ಆದರೆ ನೀವು ಅರ್ಥ ಮಾಡ್ಕೊಳ್ಳೋ ರೀತಿಲಿ ಸ್ವಲ್ಪ ವ್ಯತ್ಯಾಸ ಆಗ್ತಾ ಇದೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತದೆ. ಹಾಗಾಗಿ ನೀವು ದೇವರ ಪೂಜೆಯನ್ನು ಮಾಡ್ತಾ ಇದ್ದೀರಾ, ವ್ರತವನ್ನು ಮಾಡ್ತಾ ಇದ್ದೀರಾ, ಒಳ್ಳೆಯದನ್ನು ಬಯಸ್ತಾ ಇದ್ದೀರಾ, ಮಾಡ್ತಾ ಇದ್ದೀರಾ ಸೇವೆ ದಾನ ಧರ್ಮಗಳ ಮೂಲಕ, ಇಲ್ಲಿ ನಿಮಗೆ ಅದಕ್ಕೆ ತಕ್ಕ ಹಾಗೆ ಕೆಲವೊಂದು ಸಾರಿ ವಿರುದ್ಧವಾಗಿ ನಡೀತಾ ಇದೆ ಅಂದರೆ ಆ ವಿರುದ್ಧವಾಗಿದ್ದು ನಿಮ್ಮ ಜೀವನಕ್ಕೆ ಪ್ರೇರಣೆದಾಯಕವಾಗಿದೆ. ಹೊಸದೊಂದು ತಿರುವಿಗೆ ನೀವು ಹೋಗಲಿಕ್ಕೆ ದಾರಿ ಮಾಡಿಕೊಡ್ತಾ ಇದೆ. ನಿಮ್ಮ ಉದ್ದೇಶಗಳು ಬದಲಾಗಬೇಕು, ಆ ಉದ್ದೇಶಗಳೊಂದಿಗೆ ನಿಮ್ಮ ಜೀವನದಲ್ಲಿ ನೀವು ಒಂದು ಒಳ್ಳೆಯ ನೆಲೆಯನ್ನು ಕಂಡುಕೊಳ್ಬೇಕು ಅನ್ನೋ ರೀತಿಲಿ ನಿಮಗೆ ಇವು ಸೂಚನೆಗಳನ್ನು ಕೊಡ್ತಾ ಇದ್ದಾವೆ. ಹಾಗಾಗಿ ಇಲ್ಲಿ ನಾನು ಎಷ್ಟೇ ಒಳ್ಳೇದು ಮಾಡಿದ್ರೂ ನನಗೆ ಕೆಟ್ಟದಾಗ್ತಾ ಇದೆ ಅನ್ನೋದಕ್ಕಿಂತ ನಾನು ಒಳ್ಳೇದು ಮಾಡಿದಷ್ಟು ನನಗೆ ಒಂದು ಸತ್ಯದ ಅರಿವಾಗ್ತಾ ಇದೆ, ವಾಸ್ತವ ಸತ್ಯಗಳ ಪರಿಚಯ ಆಗ್ತಾ ಇದೆ ಅನ್ನೋ ರೀತಿಲಿ ನೀವು ನಿಮ್ಮ ಒಂದು ವ್ಯಕ್ತಿತ್ವದಲ್ಲಿ ವಿಶೇಷವಾದ ಒಂದು ಅರ್ಥವನ್ನು ಕಂಡುಕೊಂಡಾಗ ಖಂಡಿತವಾಗಿಯೂ ನೀವು ಆ ದೇವರ ಒಂದು ಸಂಪರ್ಕಕ್ಕೆ ಹತ್ತಿರವಾಗ್ತೀರ. ಆಗ ನಿಮಗೆ ಮುಂದೆ ಏನಾದರೂ ಒಂದು ಆಗ್ತಾ ಇದೆ ಅಂದಾಗ ಅದರ ಸೂಚನೆ ಹಿಂದೆಯೇ ಗೊತ್ತಾಗುತ್ತೆ. ಅಂದರೆ ನೀವೆಷ್ಟು ಗುರುವಿನ ಶರಣದಲ್ಲಿ ಹೋಗ್ತೀರೋ ಅಷ್ಟೇ ಜ್ಞಾನವಂತರಾಗ್ತೀರಾ. ಅಂದರೆ ವಿವೇಕ ನಿಮ್ಮಲ್ಲಿ ಮೂಡ್ತಾ ಹೋಗುತ್ತೆ, ದಾರಿ ತಪ್ಪೋದಿಲ್ಲ, ವಂಚನೆ ಆಗೋದಿಲ್ಲ. ಹಾಗಾಗೋದಿದ್ರೂ ಆ ಗುರುವು ಸಮಯಕ್ಕೆ ಸರಿಯಾಗಿ ನಿಮ್ಮನ್ನು ಮಾರ್ಗದರ್ಶನ ಮಾಡಿ ಹಾಗೆ ಒಂದು ಒಳ್ಳೆಯ ದಾರಿಯಲ್ಲಿ ನಿಮ್ಮನ್ನು ಸಾಗಿಸ್ತಾರೆ. ಅಂದರೆ ನಿಮ್ಮ ಮನಸ್ಸಿನ ಹಿಡಿತದ ಮೇಲೆ ನೀವು ನಿಯಂತ್ರಣ ಇಟ್ಟುಕೊಳ್ಳುವ ಹಾಗೆ ನಿಮ್ಮ ಮನಸ್ಥಿತಿಯೊಳಗೆ ಅಂದರೆ ನಿಮ್ಮ ಒಳಗಿಂದಲೇ ಅವರು ಕಾರ್ಯನಿರ್ವಹಿಸ್ತಾರೆ ಅನ್ನೋ ರೀತಿಯಲ್ಲಿ ಕೂಡ ಇಲ್ಲಿ ವಿಚಾರ ಬರ್ತಾ ಇದೆ. ಅಂದರೆ ಈ ಸಮಯದಲ್ಲಿ ಇದರ ಅನುಭವ ನಿಮಗಾಗ್ತಾ ಇದೆ, ಅದಕ್ಕೆ ಈ ಎನರ್ಜಿ ಇಲ್ಲಿ ಕನೆಕ್ಟ್ ಆಗ್ತಾ ಇದೆ. ಒಟ್ಟಾರೆಯಾಗಿ ಗುರುವಿನಿಂದ ತಿಳ್ಕೊಂಡಿದ್ದು ನೀವು ಅತಿ ಹೆಚ್ಚು. ಅಂದರೆ ಈ ಸಮಯದಲ್ಲಿ ಬಾಬಾರವರ ಪಾದಗಳಿಗೆ ಶರಣಾಗಿದ್ದೀರಾ ಅಂದರೆ ಇಲ್ಲಿಂದ ನಿಮಗೆ ಬೆಳಕೆ ಸಿಕ್ಕಿದೆ, ಕತ್ತಲೆ ಸಿಕ್ಕಿಲ್ಲ. ಆ ಕತ್ತಲೆ ಏನಿತ್ತಲ್ಲ ಅದನ್ನು ಕಳ್ಕೊಳ್ಳೋಕ್ಕೆ ಎಲ್ಲ ರೀತಿಯ ದಾರಿಗಳು ಇಲ್ಲಿ ತೆರೆದಿಟ್ಟಿದ್ದಾರೆ. ಯಾವ ದಾರಿಯನ್ನು ಅನುಸರಿಸಬೇಕು ಅಂತ ಹೇಳಿ ನೀವು ವಿಚಲಿತರಾದಾಗ ತಕ್ಷಣವೇ ಗುರುವಿನ ಪಾದಗಳಲ್ಲಿ ಶರಣಾಗ್ತಾ ಇದ್ದೀರಾ, ಆ ವಿಚಾರವನ್ನು ಇಡ್ತಾ ಇದ್ದೀರಾ. ಇದರಿಂದ ಪ್ರಕೃತಿಯಿಂದ ಕೂಡ ಸೂಚನೆ ಸಿಗ್ತದೆ. ಯಾರು ಈ ಸಮಯದಲ್ಲಿ ನಿಮಗೆ ಏನೇ ಮಾಡಬೇಕು ಅಂತೇಳಿ ಹಂಬಲಿಸ್ತಾ ಇದ್ದಾರೋ, ಕೆಟ್ಟದನ್ನು ಆಗಲೇಬೇಕು ಅಂತೇಳಿ ನಿಮಗೆ ಬಯಸ್ತಾ ಇದ್ದಾರೋ ಅದೆಲ್ಲವೂ ತಿರುಗು ಬಾಣವಾಗಿ ಅವರನ್ನೇ ಹೋಗಿ ತಲುಪ್ತದೆ. ಯಾಕಂದರೆ ಈ ಸಮಯದಲ್ಲಿ ನಿಮ್ಮೊಳಗೆ ಬಾಬಾ ಇದ್ದಾರೆ. ಅಂದರೆ ನಿಮ್ಮಲ್ಲಿ ಒಂದು ದೃಢ ವಿಶ್ವಾಸ, ಆತ್ಮವಿಶ್ವಾಸ ಇದೆ. ನಾನು ನನ್ನ ಗುರುವಿನ ಶರಣದಲ್ಲಿದ್ದೀನಿ, ನಾನು ಸರಿ ದಾರಿಯನ್ನು ಹುಡುಕ್ತಾ ಇದ್ದೀನಿ ವಿನಃ ಯಾರಿಗೂ ದಾರಿ ತಪ್ಪಿಸ್ತಾ ಇಲ್ಲ ಅನ್ನುವ ನಿಮ್ಮ ಒಂದು ಆತ್ಮವಿಶ್ವಾಸದ ಒಂದು ಮಾತುಗಳು, ಒಂದು ಊರ್ಜೆಗಳು ಅವ್ರು ಏನೇ ಒಂದು ನಿಮ್ಮ ಮೇಲೆ ಶತ್ರುಗಳೇ ಆಗಿರ್ಬೋದು, ಒಂದು ಹೊಟ್ಟೆ ಕಿಚ್ಚಿನ ಭಾವ, ಒಂದು ಯಾವುದೇ ರೀತಿ ಒಂದು ಉದ್ದೇಶವನ್ನು ಇಟ್ಕೊಂಡು ಅವರು ನಿಮಗೆ ಕೆಟ್ಟದಾಗಲಿ ಅಂತ ಬಯಸಿದ್ರು ಕೂಡ ಅದು ನಿಮ್ಮನ್ನು ಅಪ್ಪಳಿಸಿ ಅವರನ್ನೇ ಹೋಗಿ ಸೇರ್ತಾ ಇದೆ. ಯಾಕಂದರೆ ನಿಮ್ಮಲ್ಲಿರುವ ಒಂದು ಸಕಾರಾತ್ಮಕ ಎನರ್ಜಿ, ಈಗಿನ ಒಂದು ಬಲ, ವಿಶ್ವಾಸ, ನಾನು ಎಲ್ಲ ರೀತಿಲೂ ಒಂದು ಒಳ್ಳೆಯದನ್ನು ಪಡ್ಕೊಂಡೇ ಪಡ್ಕೊಳ್ತೀನಿ ಅನ್ನುವ ಒಂದು ಹುಮ್ಮಸ್ಸು, ಕಂಡುಕೊಂಡಿರುವ ಆ ದಾರಿ ನಿಮ್ಮ ಹತ್ರ ಯಾವುದೇ ಒಂದು ನಕಾರಾತ್ಮಕ ವಿಚಾರಗಳೇ ಆಗಿರ್ಬೋದು, ಕೆಟ್ಟ ಶಕ್ತಿ ಆಗಿರ್ಬೋದು ಬರಲಿಕ್ಕೆ ಬಿಡ್ತಾ ಇಲ್ಲ. ಹಾಗಾಗಿ ಈ ಸಮಯದಲ್ಲಿ ನೀವು ಬಹಳ ಸುರಕ್ಷಿತವಾಗಿದ್ದೀರಾ. ನಿಮ್ಮ ಮುಂದಿನ ಜೀವನ ತುಂಬಾ ಸುರಕ್ಷಿತವಾಗಿದೆ. ಇವತ್ತಿನ ನಿಮ್ಮ ಕರ್ಮ ನಾಳೆಯ ದಿನವನ್ನು ಗಟ್ಟಿಗೊಳಿಸ್ತಾ ಇದೆ, ಭವಿಷ್ಯವನ್ನು ರೂಪಿಸ್ಕೊಳ್ತಾ ಇದ್ದೀರಾ. ಖಂಡಿತವಾಗಿಯೂ ಇದರ ಒಂದು ಭಾಸ ನಿಮಗೆ ಆಗ್ತಾ ಇದೆ. ಅಂದರೆ ಮುಂದಿನ ದಾರಿ ಸ್ಪಷ್ಟವಾಗಿ ನಿಮಗೆ ಕಾಣಿಸ್ತಾ ಇದೆ. ಆದರೆ ಅದನ್ನು ಹೇಗೆ ಹೋಗಿ ಸೇರಬೇಕು ಅನ್ನೋ ರೀತಿಲಿ ಸ್ವಲ್ಪ ಏರಿಳಿತಗಳಾಗ್ತಾ ಇದ್ದಾವೆ, ಮನಸ್ಸಿನಲ್ಲಿ ಗೊಂದಲ ಮೂಡ್ತಾ ಇದೆ. ಆದರೆ ಎಲ್ಲೋ ಒಂದು ರೀತಿಲಿ ಭರವಸೆ ಇದೆ, ನನ್ನ ಜೊತೆ ನನ್ನ ಗುರುವಿದ್ದಾರೆ, ಖಂಡಿತವಾಗಿಯೂ ನಾನು ಅಂದ್ಕೊಂಡಿದ್ದನ್ನು ನನಗೆ ಮಾಡಲಿಕ್ಕೆ ಅವಕಾಶವನ್ನು ಕೊಡ್ತಾರೆ ಅನ್ನುವ ನಿಮ್ಮ ತೀರ್ಮಾನ ಖಂಡಿತವಾಗಿಯೂ ನಿಮಗೆ ಉಚಿತವಾದದ್ದನ್ನೇ ನೀಡ್ತಾ ಇದೆ. ನಿಮ್ಮ ಉದ್ದೇಶ ಬಲವಾದ ಹೆಜ್ಜೆಯನ್ನು ನಿಮ್ಮ ಹತ್ತಿರ ಇಡಿಸ್ತಾ ಇದೆ. ಖಂಡಿತವಾಗಿಯೂ ನೀವು ಗೆದ್ದೇ ಗೆಲ್ತೀರ. ಗುರು ಶಿಸ್ತಿನ ಒಂದು ಜೀವನವನ್ನು ಬಯಸ್ತಾರೆ. ಹಾಗಾಗಿ ಕೆಲವು ಶಿಸ್ತನ್ನು ನೀವು ಜೀವನದಲ್ಲಿ ಮೂಡಿಸ್ಕೊಳ್ಬೇಕು. ಈ ಒಂದು ಶಿಸ್ತೇ ನಿಮ್ಮ ಜೀವನದಲ್ಲಿ ನಿಮ್ಮನ್ನು ಒಂದು ಉತ್ತಮವಾದದ್ದನ್ನು ಸಾಧನೆ ಮಾಡಲಿಕ್ಕೆ ಪ್ರೇರಣೆ ನೀಡುತ್ತೆ. ಅಂದರೆ ಒಂದು ಆಲಸ್ಯ ಆಗಿರ್ಬೋದು, ಸೋಮಾರಿತನ ಆಗಿರ್ಬೋದು, ಈ ರೀತಿ ನಿಮ್ಮ ಮನಸ್ಸನ್ನು ಕಾಡ್ತಾ ಇದೆ. ಇವೆಲ್ಲವನ್ನು ತೊರೆದು ನೀವು ಯಾವಾಗ ಗಟ್ಟಿಯಾಗಿ ನನ್ನಿಂದ ಆಗತ್ತೆ, ಇವತ್ತು ನಾನು ಬೆಳಗ್ಗೆ ಬೇಗ ಎದ್ದೇಳ್ತೀನಿ, ನಾನು ಅಂದ್ಕೊಂಡದ್ದನ್ನು ಮಾಡ್ತೀನಿ ಅನ್ನೋ ರೀತಿಲಿ ಒಂದು ವ್ಯಾಯಾಮವೇ ಆಗಿರ್ಬೋದು, ಇಲ್ಲ ಮನೆ ಕೆಲಸವೇ ಆಗಿರ್ಬೋದು, ಇಲ್ಲ ಏನಾದರೂ ಒಂದು ಬರೆಯೋದು, ಇಲ್ಲ ಕಲಿಯೋದು, ಈ ರೀತಿಯ ಒಂದು ಸಾಧನೆಯನ್ನು ನೀವು ಮಾಡಬೇಕು ಅಂತೇಳಿ ಅಂದ್ಕೊಂಡಿದ್ದೀರ. ಆಲಸ್ಯ ನಾಳೆ ಅನ್ನೋ ಆಲಸ್ಯವನ್ನು ತ್ಯಜಿಸಿ ನೀವು ಅದರಲ್ಲಿ ಮುಂದುವರಿತಾ ಇದ್ದೀರಾ ಅಂದರೆ ಖಂಡಿತವಾಗಿಯೂ ನೀವು ಗೆಲ್ತೀರಾ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತಿದೆ. ಅದು ಓದಿನ ವಿಚಾರದಲ್ಲೇ ಆಗಿರ್ಬೋದು, ತುಂಬ ಶ್ರಮ ಪಡ್ತಾ ಇದ್ದೀರಾ, ಬೆಳಗಿನ ಸಂಜೆವರೆಗೂ ನೀವು ಅದಕ್ಕೋಸ್ಕರ ಪ್ರಯತ್ನಿಸ್ತಾ ಇದ್ದೀರಾ, ನಾನು ಏನಾದರೂ ಒಂದು ಸಾಧನೆ ಮಾಡಬೇಕು ಅಂತೇಳಿ. ಖಂಡಿತ ಗುರುವು ನಿಮ್ಮ ಶಿಸ್ತನ್ನು ಮೆಚ್ಕೊಂಡಿದ್ದಾರೆ, ಪ್ರಸನ್ನರಾಗಿದ್ದಾರೆ. ಹಾಗಾಗಿ ಅವರು ನಿಮ್ಮ ಜೊತೆ ನಿಂತಿದ್ದಾರೆ. ಅಂದರೆ ಗುರುವಿನ ಬಲವೇ ನಿಮ್ಮ ಜೊತೆಗಿದೆ. ಅಂದರೆ ದೈವದ ಆಶೀರ್ವಾದ ಸಂಪೂರ್ಣವಾಗಿ ನಿಮಗೆ ಈ ಸಮಯದಲ್ಲಿ ಸಿಗ್ತಾ ಇದೆ ಎನ್ನುವ ಒಂದು ಸೂಚನೆಯನ್ನು ಕೊಡ್ತಾ ಇದೆ. ಹಾಗಾಗಿ ನೀವು ಯಾವ ದೇವರಲ್ಲಿ ಒಂದು ಹರಕೆಯನ್ನು ಮಾಡಿದರೂ, ಅದು ಕುಲದೇವರೇ ಆಗಿರ್ಬೋದು, ಗ್ರಾಮ ದೇವತೆಗಳಾಗಿರ್ಬೋದು, ಇಷ್ಟ ದೇವತೆಗಳಾಗಿರ್ಬೋದು, ಅವರೆಲ್ಲರ ಒಂದು ಆಶೀರ್ವಾದ ಸಮ್ಮಿಲನಗೊಂಡಿದೆ, ನಿಮ್ಮನ್ನು ಪ್ರೊಟೆಕ್ಟ್ ಮಾಡ್ತಾ ಇದೆ. ನೀವೇನು ಅಂದ್ಕೊಂಡಿದ್ದೀರೋ ಅದನ್ನು ಸಾಧನೆ ಮಾಡ್ತೀರಾ. ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತಾ ಹೋಗಿ. ಯಾರೋ ಏನೋ ಹೇಳ್ತಾ ಇದ್ದಾರೆ ಅನ್ನುವುದಕ್ಕೆ ನಿಮ್ಮನ್ನು ನೀವು ಕುಗ್ಗಿಸ್ಕೊಳ್ಳೋದು ಬೇಡ. ಅವರ ಕರ್ಮವನ್ನು ಅವರು ವೃದ್ಧಿ ಮಾಡ್ಕೊಳ್ತಾ ಇದ್ದಾರೆ. ಹಾಗಾಗಿ ನಿಮ್ಮ ಗಮನ ನೀವು ಏನು ಮಾಡಬೇಕು ಅಂತ ಇದ್ದೀರಾ ಅದರ ಮೇಲೆ ಇರಬೇಕು ಅನ್ನೋ ರೀತಿಲಿ. ಹಾಗಾಗಿ ಯಾಕೆ ಈ ವಿಚಾರ ರೆಸನೆಟ್ ಆಗ್ತದೆ? ಈ ಸಮಯದಲ್ಲಿ ನೀವು ಗೊಂದಲದಲ್ಲಿದ್ದೀರಾ ಅಂದರೆ ನೀವು ಮುಂದೆ ಹೋಗಬೇಕು ಅಂತ ಇದ್ದರೆ ಯಾರೋ ನಿಮ್ಮನ್ನು ತಡೀತಾ ಇದ್ದಾರೆ, ಇಲ್ಲ ಅಂದರೆ ಒಂಥರ ನಿಮಗೆ ನೋವು ಕೊಡ್ತಾ ಇದ್ದಾರೆ. ಆದರೆ ಆ ಎಲ್ಲವನ್ನು ನೀವು ಮೆಟ್ಟಿ ನಿಂತಾಗಲೇ ನೀವು ಜೀವನದಲ್ಲಿ ಏನಾದರೂ ಸಾಧನೆ ಮಾಡಲಿಕ್ಕೆ ಸಾಧ್ಯ ಆಗೋದು. ನಿಮ್ಮ ಮನಸ್ಸಲ್ಲಿ ಒಂದು ದೃಢವಾದ ವಿಶ್ವಾಸ ಇರಬೇಕು, ಒಂದು ದೃಷ್ಟಿಕೋನ ಇರಬೇಕು. ಅಂದರೆ ನಿಮ್ಮ ಗುರಿಯನ್ನು ನೀವು ಯಾವ ರೀತಿ ನೋಡ್ತೀರಾ ಅನ್ನುವ ಮೇಲೆಯೇ ನೀವು ಅದನ್ನು ಕಂಡುಕೊಳ್ತೀರಾ ಅನ್ನೋ ರೀತಿಯಲ್ಲಿ ಕೂಡ ಇಲ್ಲಿ ಸೂಚನೆ ಸಿಗ್ತಾ ಇದೆ. ಎಷ್ಟೇ ಆಲಸ್ಯ, ಸೋಮಾರಿತನ ಆಗಿರ್ಬೋದು, ನಿಂದನೆಗಳಾಗಿರ್ಬೋದು, ಇಲ್ಲ ಹಿನ್ನಡೆ ಆಗಿರ್ಬೋದು, ಸೋಲಾಗಿರ್ಬೋದು, ನಿಮ್ಮನ್ನು ಬಂದು ಬಂದು ಕಾಡಿದರೂ ಕೂಡ ಅವೆಲ್ಲವನ್ನ ಇಗ್ನೋರ್ ಮಾಡಬೇಕು. ಮೆಟ್ಟಿ ನಿಂತು ನಿಮ್ಮನ್ನು ನೀವು ಕಾಪಾಡ್ಕೊಳ್ಬೇಕು. ಅಂದರೆ ನಿಮ್ಮ ಗುರಿಯತ್ತ ನಿಮ್ಮನ್ನು ಕರ್ಕೊಂಡು ಹೋಗುವ ಪ್ರಯತ್ನ ನೀವು ಮಾಡಿದಾಗ ನಿಮ್ಮನ್ನು ನಿರಾಯಾಸವಾಗಿ ಈ ಬ್ರಹ್ಮಾಂಡ ಕರ್ಕೊಂಡು ಮುಂದೆ ಹೋಗುತ್ತೆ. ಅಂದರೆ ನೀವು ನಂಬಿದ ಗುರುಶಕ್ತಿ ನಿಮ್ಮ ದಾರಿಯನ್ನು ಸ್ವಚ್ಛಗೊಳಿಸಿ, ಅಂದರೆ ಅದರಲ್ಲಿರುವ ಒಂದು ಕಲ್ಲು ಮುಳ್ಳು ಅಡೆತಡೆಗಳು, ಅಂದರೆ ಜನರ ಒಂದು ವಿಚಾರಗಳನ್ನು ದೂರ ತಳ್ಳಿ ತಳ್ಳಿ ನಿಮಗೆ ದಾರಿ ಮಾಡಿಕೊಡುತ್ತೆ ಅನ್ನೋ ರೀತಿಲಿ ಇಲ್ಲಿ ಸೂಚನೆ ಸಿಗ್ತಾ ಇದೆ. ಅಂದರೆ ಇದೇ ರೀತಿಯ ಮನಸ್ಥಿತಿ ಈಗ ನಿಮ್ಮಲ್ಲಿ ಮನೆ ಮಾಡಿದೆ. ಅಂದರೆ ನೀವು ಅಂದ್ಕೊಳ್ತಾ ಇದ್ದೀರಾ ಈ ರೀತಿ ಎಲ್ಲ ಆಗತ್ತೆ, ನಾನು ಮುಂದುವರಿಲೇಬೇಕು ಅನ್ನೋ ರೀತಿಲಿ ಒಂದು ಪ್ಲ್ಯಾನ್ ಹಾಕ್ಕೊಳ್ತಾ ಇದ್ದೀರಾ. ಹಾಗೆ ನಿಮ್ಮ ಒಂದು ಮನಸ್ಸಿನಲ್ಲಿರುವ ಒಂದು ಕೆಲವು ಬ್ಲಾಕೇಜ್ಗಳನ್ನು ಹೊರ ಹಾಕ್ತಾ ಇದ್ದೀರಾ. ಹಾಗಾಗಿ ನೀವು ಅಂದ್ಕೊಂಡಿದ್ದನ್ನು ಸಾಧನೆ ಮಾಡಲಿಕ್ಕೆ ಇದೊಂದು ಒಳ್ಳೆಯ ಸಮಯ. ಅಂದರೆ ಫೌಂಡೇಶನ್ ಹಾಕಲಿಕ್ಕೆ, ಒಂದು ಮನೆ ಗಟ್ಟಿಯಾಗಿರಬೇಕು, 100 ವರ್ಷ ಇರಬೇಕು, ನಮ್ಮ ಮಕ್ಕಳಿಗೆ ಮುಂದಿನ ಪೀಳಿಗೆಗೆ ಅದು ಮಾದರಿ ಆಗಬೇಕು ಅನ್ನೋ ರೀತಿಲಿ, ಅಂದರೆ ಅವರು ಕೂಡ ಅದರಲ್ಲಿ ಬಾಳಬೇಕು ಅನ್ನುವ ಆಸೆಯೊಂದಿಗೆ ನೀವು ಕಟ್ತೀರಾ. ಅಂದರೆ ಅದೇ ರೀತಿ ಈಗ ನಿಮ್ಮ ಮನಸ್ಥಿತಿ ಹೇಗಿದೆ ಅಂದರೆ, ನಾನು ನನ್ನವರ ಎದುರಿಗಾಗಿರ್ಬೋದು, ನನ್ನ ಮಕ್ಕಳಿಗಾಗಿರ್ಬೋದು, ಒಂದು ಪ್ರೇರಣಾದಾಯಕವಾಗಿ ಒಂದು ಸಾಧನೆಯನ್ನು ಮಾಡಬೇಕು, ಏನಾದರೂ ಮಾಡಬೇಕು, ಇಷ್ಟಕ್ಕೆ ನನ್ನ ಜೀವನ ವ್ಯರ್ಥ ಆಗಬಾರ್ದು ಅನ್ನೋ ರೀತಿಲಿ ನಿಮ್ಮ ಮನಸ್ಸು ಈ ಸಮಯದಲ್ಲಿ ತವಕಿಸ್ತಾ ಇದೆ. ಅದಕ್ಕೆ ಈ ಸಮಯ ಸ್ಪಂದಿಸ್ತಾ ಇದೆ. ಅಂದರೆ ನೀವು ಮಾಡ್ತಾ ಇರುವ ಒಂದು ಒಳ್ಳೆಯ ಕರ್ಮದ ಉದ್ದೇಶಗಳು, ಸೇವೆಗಳಾಗಿರ್ಬೋದು, ಅವೆಲ್ಲವೂ ನಿಮ್ಮನ್ನು ದೋಷರಹಿತರಾಗಿಸ್ತಾ ಇದ್ದಾವೆ. ನಿಮ್ಮ ಜೀವನದಿಂದ ಕೆಲವು ಬ್ಲಾಕೇಜ್ಗಳನ್ನು ರಿಮೂವ್ ಮಾಡ್ತಾ ಇದ್ದಾವೆ. ಪೂರ್ವದ ಒಂದು ಕರ್ಮವನ್ನು ಅಂದರೆ ರಿಮೂವ್ ಮಾಡ್ತಾ ಇದೆ, ಅಂದರೆ ಕೆಟ್ಟ ಕರ್ಮವನ್ನು, ಬ್ಲಾಕೇಜ್ಗಳನ್ನು ರಿಮೂವ್ ಮಾಡಿ ನಿಮಗೆ ದಾರಿ ಮಾಡಿಕೊಡ್ತಾ ಇದ್ದೇವೆ. ಹಾಗಾಗಿ ನಿಮ್ಮನ್ನು ಗಟ್ಟಿಗೊಳಿಸ್ಲಿಕ್ಕೋಸ್ಕರ ನಾನು ನಿಮ್ಮ ಜೊತೆಗೆ ಇದ್ದೀನಿ ಅನ್ನೋ ರೀತಿಲಿ ಒಂದು ಕನಸಿನ ಮೂಲಕ ಭಗವಂತ ಬರೋದಾಗಿರ್ಬೋದು, ಪೂರ್ವಜರು ಬರೋದಾಗಿರ್ಬೋದು, ಇಲ್ಲ ಒಂದು ದೇವಸ್ಥಾನಗಳು, ಹೂವು, ಹರಿಯುವ ನೀರು, ಈ ರೀತಿ ಒಂದು ಫೆದರ್, ಅಂದರೆ ಈ ರೀತಿ ಪ್ರಾಣಿ ಪಕ್ಷಿಗಳು ನಿಮಗೆ ಕೆಲವು ಸೂಚನೆಗಳ ಮೂಲಕ ಕಾಣಿಸ್ಕೊಳ್ತಾ ಇದ್ದಾವೆ. ಮುಂದೆ ಆಗೋದೆಲ್ಲ ಒಳ್ಳೆಯದಕ್ಕೆ ಅನ್ನೋ ರೀತಿಲಿ ದೃಢ ವಿಶ್ವಾಸದಿಂದ ಮುಂದೆ ಸಾಗು ಅನ್ನೋ ರೀತಿಲಿ ಸೂಚನೆ ಸಿಗ್ತಾ ಇದೆ. ಹಾಗೆ ಭೌತಿಕವಾಗಿಯೂ ನಿಮಗೆ ಸೂಚನೆ ಸಿಗ್ತಾ ಇದ್ದಾವೆ. ನೀವೆಲ್ಲೇ ಹೋದರೂ ಒಂದು ನಂಬರ್ಸ್ ಕಾಣೋದಾಗಿರ್ಬೋದು, ಒಂದೇ ತರಹದ್ದು, ಹಾಗೆ ಒಂದು ಫೆದರ್ ಸಿಗೋದು, ಇಲ್ಲ ಬಾಬಾ ಅಲ್ಲಲ್ಲೇ ಕಾಣಿಸ್ಕೊಳ್ಳೋದಾಗಿರ್ಬೋದು. ಎಲ್ಲೋ ಒಂದು ರೀತಿಲಿ ನಿಮ್ಮ ಕುಗ್ಗಿದ ಮನಸ್ಥಿತಿಗೆ ಸಂತೋಷ ಸಿಗುತ್ತೆ, ಭರವಸೆ ಮೂಡ್ತಾ ಇದೆ. ಅಂದರೆ ಈ ಪ್ರಕೃತಿಗೆ ನೀವು ತುಂಬ ಕನೆಕ್ಟ್ ಆಗಿದ್ದೀರಾ, ಹಾಗಾಗಿ ಪ್ರಕೃತಿಯನ್ನು ಪ್ರೀತಿಸ್ತಾ ಇದ್ದೀರಾ. ನೀರಿನ ಹತ್ತಿರ, ಅಂದರೆ ಹರಿಯುವ ನೀರಿನ ಹತ್ತಿರ ಸ್ವಲ್ಪ ಸಮಯವನ್ನು ನೀವು ಕಳೆದಾಗ ಖಂಡಿತವಾಗಿಯೂ ನೀವು ಹೀಲ್ ಆಗ್ತೀರಾ. ಹಾಗಾಗಿ ನಿಮಗೆ ಸಮಯ ಸಿಕ್ಕರೆ ಹರಿಯುವ ನೀರ ಹತ್ರ, ಕಲ್ಯಾಣಿ ಹತ್ರ ಹೋಗಿ ಒಂದು ಕುಳಿತು ಪ್ರಾರ್ಥನೆಯನ್ನು ಮಾಡುವ ಮೂಲಕ ಆ ನೀರಲ್ಲಿ ಸ್ವಲ್ಪ ನೀರ ಕೈಯನ್ನು ಆಡಿಸ್ತಾ ಇರಿ. ಖಂಡಿತ ಆ ನೀರಿನ ಅಲೆಗಳು ನಿಮ್ಮ ಒಂದು ಮ್ಯಾನಿಫೆಸ್ಟ್ ಏನು ನೀವು ಒಂದು ಕೋರಿಕೆಯನ್ನು ಇಡ್ತಿರಲ್ಲ ಅದನ್ನು ಪೂರ್ಣಗೊಳಿಸಿಕೊಳ್ಳುವಲ್ಲಿ ನಿಮಗೆ ಸಹಾಯವನ್ನು ಮಾಡ್ತವೆ. ಈ ರೀತಿ ಪ್ರಕೃತಿ ನಿಮ್ಮನ್ನು ಅದರ ಹತ್ತಿರ ಬರ ಮಾಡ್ಕೊಳ್ತಾ ಇದ್ದಾರೆ. ಅಂದರೆ ನಿಮಗೆ ಅವಕಾಶ ಸಿಗ್ತಾ ಇದೆ ಪ್ರಕೃತಿ ಹತ್ರ ಹೋಗಲಿಕ್ಕೆ, ಒಂದು ಮರಗಿಡಗಳ ಹತ್ರ ಹೋಗಲಿಕ್ಕೆ, ಇಲ್ಲ ಅದನ್ನು ನೋಡುವಂಥ ಭಾಗ್ಯ, ಇವೆಲ್ಲವೂ ಸಿಕ್ಕಾಗ ನೀವು ಒಂದು ಮ್ಯಾನಿಫೆಸ್ಟ್ ಮಾಡಿ ಖಂಡಿತವಾಗಿ ಒಳ್ಳೆಯದಾಗತ್ತೆ. ಯಾವುದೇ ಒಂದು ನಿಮ್ಮ ಜೀವನದಲ್ಲಿ ಸಿಗ್ತಾ ಇದೆ ಅಂದರೆ ಅದೆಲ್ಲದಕ್ಕೂ ಒಂದು ಕಾರಣವಿದೆ. ಸ್ನೇಹಿತರೆ, ಇವತ್ತಿನ ಸಾಯಿ ಟ್ಯಾರೋ ರೀಡಿಂಗಲ್ಲಿ ಬಾಬಾರವರು ನಿಮ್ಮ ಈಗಿನ ಮನಸ್ಥಿತಿಗೆ ತಕ್ಕ ಹಾಗೆ ಕೆಲವು ಬ್ಲೆಸ್ಸಿಂಗ್ಗಳನ್ನು ಹಾಗೆ ಕೆಲವು ಗೈಡೆನ್ಸ್ಗಳನ್ನು ಕೊಟ್ಟಿರ್ತಾರೆ. ಹಾಗೆ ಈಗಿನ ಎನರ್ಜಿ ಪ್ರಕಾರ ಈ ವಿಚಾರಗಳಲ್ಲಿ ನೀವು ಪರಿವರ್ತನೆ ತಗೊಳ್ಳೋದೇ ಅವಶ್ಯಕವಾಗಿರುತ್ತೆ. ಇದರ ಆಧಾರದ ಮೇಲೆಯೇ ಆ ಒಂದು ಎನರ್ಜಿ ನಿಮಗೆ ಕನೆಕ್ಟ್ ಆಗಿರುತ್ತೆ. ಸ್ನೇಹಿತರೆ, ಇವತ್ತಿನ ಸಾಯಿ ಟ್ಯಾರೋ ರೀಡಿಂಗ್ನ ಮೆಸೇಜ್ ನಿಮ್ಮ ಜೀವನಕ್ಕೆ ಹತ್ತಿರವಾಗಿದ್ದರೆ ಕೃತಜ್ಞತಾ ಭಾವದಿಂದ ಸಾಯಿರಾಮ ಅಂತೇಳಿ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗಾದರೆ ಎಲ್ಲರೂ ಸೇರಿ ಹೇಳಲ್ವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.